ಸ್ನೇಹಿತರೆ, ದೇಶದ ಜನರಿಗೆ ಕೇಂದ್ರ ಸರ್ಕಾರ ಅಂದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಮೋದಿ ಸರ್ಕಾರದ ಗ್ಯಾರಂಟಿ ಪ್ರತಿದಿನ 500 ರೂಪಾಯಿ ಮಹಿಳೆಯರಿಗೆ ಹಾಗೂ ಪುರುಷರಿಗೆ, ಅಂಗವಿಕಲರಿಗೆ, ವಿಧವೆಯರಿಗೆ ಪ್ರತಿಯೊಬ್ಬರಿಗೂ 500 ರೂಪಾಯಿ ಮೋದಿ ಸರ್ಕಾರದ ಗ್ಯಾರಂಟಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಕ್ ಹೋಗಬೇಡಿ. ಯಾಕಂದ್ರೆ ಮಾಹಿತಿ ಪೂರ್ಣವಾಗಿ ತಿಳ್ಕೊಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡ್ಬೇಕು. ಜೊತೆಗೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ತಪ್ಪದೇ ಸಪೋರ್ಟ್ ಅನ್ನ ಮಾಡಿ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಅಂದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಒಂದು ಹೊಸ ಗ್ಯಾರಂಟಿ ಇದು. ಪ್ರತಿದಿನ ನಿಮ್ಗೆ ನಿಮ್ಮ ಅಕೌಂಟ್ಗೆ 500 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಹಾಗಾದ್ರೆ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಡೀಟೇಲ್ಸ್ ನೋಡೋಣ. ಮೋದಿ ಸರ್ಕಾರದ ಗ್ಯಾರಂಟಿ ಯಾವುದು, ಯಾವ ರೀತಿ 500 ರೂಪಾಯಿ ಸಿಗ್ತಾ ಇದೆ, ಪ್ರತಿಯೊಬ್ಬರು 500 ರೂಪಾಯಿ ಹಣವನ್ನ ಪಡಿಬೇಕಾದ್ರೆ ಏನೆಲ್ಲ ಕೆಲಸಗಳನ್ನ ಮಾಡ್ಬೇಕಾಗುತ್ತೆ, ಅಂದ್ರೆ ಅರ್ಜಿಯನ್ನ ಸಲ್ಲಿಸ್ಬೇಕಾ, ಅರ್ಜಿಯನ್ನ ಸಲ್ಲಿಸೋದಾದ್ರೆ ಯಾವ ರೀತಿ ಸಲ್ಲಿಸ್ಬೇಕು, ಎಲ್ಲಿ ಸಲ್ಲಿಸ್ಬೇಕು, ಯಾವ ದಾಖಲಾತಿಗಳು ಬೇಕಾಗುತ್ತೆ, ಇನ್ನು ಹೆಚ್ಚಿನ ಒಂದು ಡೀಟೇಲ್ಸ್ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ರು 500 ರೂಪಾಯಿ ಹಣವನ್ನ ಪಡೆದುಕೊಳ್ಬಹುದು ಪ್ರತಿಯೊಬ್ರು. ಹಾಗಾದ್ರೆ ಬನ್ನಿ ಇದರ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ನೋಡೋಣ. ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದರ ಒಂದು ಸಂಪೂರ್ಣವಾದಂತ ಡೀಟೇಲ್ಸ್ ನ ನಿಮ್ಗೆ ಈಗ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದ ಕಡೆಯಿಂದ ಬಂದಿರುವಂತ ಒಂದು ಹೊಸ ಅಪ್ಡೇಟ್ ಇದು ಮೋದಿ ಸರ್ಕಾರದ ಗ್ಯಾರಂಟಿ. ಯಾವ್ದಪ್ಪ ಮೋದಿ ಸರ್ಕಾರದ ಗ್ಯಾರಂಟಿ ಅಂತ ನೀವು ತಿಳ್ಕೊಳ್ಬಹುದು. ಯಾಕಂದ್ರೆ ಪ್ರತಿದಿನ 500 ರೂಪಾಯಿ ಹಣವನ್ನ ನಿಮಗೆ ಕೊಡ್ತಾ ಇದ್ದಾರಂತೆ. ಹಾಗಾದ್ರೆ ಯಾವ ರೀತಿ ಇದು ಮೋದಿ ಸರ್ಕಾರದ ಗ್ಯಾರಂಟಿ, ಏನಿದು 500 ರೂಪಾಯಿ ಹಣವನ್ನ ನಾವು ಪಡೆದುಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ಡೌಟ್ ಬರ್ಬೋದು. ಸ್ನೇಹಿತರೆ, ಇದು ಎಲ್ಲರಿಗೆ ಗೊತ್ತಿರುವಂತ ವಿಚಾರ ಅಂತ ನಾನು ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ ಅಂದ್ರೆ ಈ ಒಂದು ಮಾಹಿತಿಯನ್ನ ಇದೀಗ ನೀವು ಕೇಳಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಪ್ರಧಾನಮಂತ್ರಿ ಅವರ ವಿಶ್ವಕರ್ಮ ಯೋಜನೆ. ಹೌದು ಸ್ನೇಹಿತರೆ, ಇದೊಂದು ಪ್ರಧಾನಮಂತ್ರಿ ಅವರ ಅಂದ್ರೆ ನರೇಂದ್ರ ಮೋದಿ ಅವರ ಹೊಸ ಗ್ಯಾರಂಟಿ. ಇದ್ರ ಮುಖಾಂತರ ನಿಮ್ಗೆ ಸಿಗ್ತಾ ಇದೆ ಪ್ರತಿದಿನ 500 ರೂಪಾಯಿ ಹಣ. ಯಾವ ರೀತಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನೋಡ್ತಾ ಹೋಗೋಣ. ಸ್ನೇಹಿತರೆ, ಪ್ರಧಾನಮಂತ್ರಿ ಅವರ ವಿಶ್ವಕರ್ಮ ಯೋಜನೆ ಏನಿದೆ, ಇದಕ್ಕ ಯಾರು ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು. ಮಹಿಳೆಯರು, ಪುರುಷರು, ಅಂಗವಿಕಲರು, ವಿಧವೆಯರು ಪ್ರತಿಯೊಬ್ರು ಅರ್ಜಿಯನ್ನ ಈ ಒಂದು ಸ್ಕೀಮ್ಗೆ ನೀವು ಸಲ್ಲಿಸಬಹುದು. ಈ ಸ್ಕೀಮ್ ನಲ್ಲಿ ನಿಮಗೆ ಏನೆಲ್ಲ ಬೆನಿಫಿಟ್ಗಳು ಇವೆಯಪ್ಪ ಅಂತಂದ್ರೆ, ಪ್ರಧಾನಮಂತ್ರಿ ಅವರ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮಗೆ ಬೇಕಾದಂತ ಒಂದು ವ್ಯಾಪಾರವನ್ನ ಮಾಡ್ಕೊಳ್ಳೋದಕ್ಕೆ, ಬಿಸ್ನೆಸ್ ಅನ್ನ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಟ್ರೈನಿಂಗ್ ಅನ್ನ ಕೊಡಲಾಗುತ್ತೆ. ಅದ್ರ ಜೊತೆಗೆ ಸಾಲ ಸೌಲಭ್ಯದ ವ್ಯವಸ್ಥೆ ಸಿಗುತ್ತೆ. ಮತ್ತೆ ಸಾಮಾನುಗಳು ಅಂದ್ರೆ ಟೂಲ್ ಕಿಟ್ ಅನ್ನ ತೆಗೆದುಕೊಳ್ಳೋಕೆ ಹಣ ಕೊಡ್ತಾರೆ. ಎಲ್ಲ ಸಂಪೂರ್ಣವಾದಂತ ನಿಮ್ಗೆ ಬೆನಿಫಿಟ್ ಸಿಗ್ತಾ ಇದೆ ಇಲ್ಲಿ. ಮೊದಲನೇದಾಗಿ ನಿಮಗೆ ಈ ಒಂದು ಪ್ರಧಾನಮಂತ್ರಿ ಅವರ ವಿಶ್ವಕರ್ಮ ಯೋಜನೆ ಅರ್ಜಿ ಸಲ್ಲಿಸಬೇಕಪ್ಪ ಅಂತಂದ್ರೆ ನಿಮ್ಮ ಹತ್ತಿರದ ಕರ್ನಾಟಕ ಒನ್, ಗ್ರಾಮ ಒನ್, ಬೆಂಗಳೂರು ಒನ್, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸೋಕೆ ಸಿಂಪಲ್ ಆಗಿ ಬೇಕಾಗಿರೋದು ನಿಮ್ಮ Aadhaar card, ration card, bank passbook, ನಿಮ್ಮ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಮತ್ತೆ ಒಂದು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಇದ್ರೆ ಸಾಕು, ಈ ಸ್ಕೀಮ್ಗೆ ಅರ್ಜಿಯನ್ನ ಸಲ್ಲಿಸಬಹುದು.
ಇನ್ನು ಇಲ್ಲಿ ನಿಮ್ಗೆ ಈ ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಿದ ಮೇಲೆ ಯಾವ ಒಂದು ತರಬೇತಿಯನ್ನ ಪಡಿಬೇಕು ನೀವು ಅಂತ ಇರ್ತೀರಾ, ಆ ಒಂದು ತರಬೇತಿಯನ್ನ ನಿಮ್ಗೆ ಉಚಿತವಾಗಿ ಕೊಡ್ತಾರೆ. ಇಲ್ಲಿ ಯಾವುದೇ ಒಂದು ಬಿಸ್ನೆಸ್ ಮಾಡ್ಬೇಕಪ್ಪ, ಕುರಿ ಸಾಕಾಣಿಕೆ ಆಗಿರ್ಬೋದು ಅಥವಾ ಯಾವುದೋ ಒಂದು ಫ್ಯಾಕ್ಟರಿ ತೆಗಿಬೇಕು ಸಣ್ಣದು ಅಂದ್ರೆ ಅದ್ರ ಬಗ್ಗೆ ನಿಮ್ಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಆ ಟ್ರೈನಿಂಗ್ ಕೊಡೋ ಸಂದರ್ಭದಲ್ಲಿ ಪ್ರತಿದಿನ 500 ರೂಪಾಯಿ ಭತ್ಯೆ ಕೊಡ್ತಾರೆ ನಿಮಗೆ. ಹೌದು ಸ್ನೇಹಿತರೆ, ಪ್ರತಿದಿನ 500 ರೂಪಾಯಿ ಭತ್ಯೆ ಇರುತ್ತೆ. ಆ ಟ್ರೈನಿಂಗ್ ಮುಗಿಯೋವರೆಗೂ ನಿಮ್ಗೆ ಪ್ರತಿದಿನ 500 ರೂಪಾಯಿ ಕೊಟ್ಕೊಂತ ಹೋಗ್ತಾರೆ. ಈ ಒಂದು ಟ್ರೈನಿಂಗ್ ಮುಗ್ದಾದ್ಮೇಲೆ ನಿಮ್ಗೆ ಬಿಸ್ನೆಸ್ ಮಾಡ್ಕೊಳ್ಳೋದಕ್ಕೆ 3 ಲಕ್ಷದವರೆಗೆ ಸಾಲ ಸೌಲಭ್ಯ ಸಿಗುತ್ತೆ, ವಿತ್ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಒಂದು ಟೂಲ್ ಕಿಟ್ ತೆಗೆದುಕೊಳ್ಳಕ್ಕೆ 15,000 ರೂಪಾಯಿ ಹಣವನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಮೋದಿ ಸರ್ಕಾರದ ಗ್ಯಾರಂಟಿ, ಪ್ರಧಾನಮಂತ್ರಿ ಅವರ ವಿಶ್ವಕರ್ಮ ಯೋಜನೆ. ಹಾಗಾದ್ರೆ ಲೇಟ್ ಮಾಡಬೇಡ್ರಿ, ಕೂಡಲೇ ಹೋಗಿ ಈ ಒಂದು ಪ್ರಧಾನಮಂತ್ರಿ ಅವರ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಎಲ್ಲಾ ಬೆನಿಫಿಟ್ ಗಳನ್ನ ಕೂಡಲೇ ಪಡೆದುಕೊಳ್ಳಿ. ಯಾರು ಬೇಕಾದ್ರೂ ಅರ್ಜಿಯನ್ನು ಸಲ್ಲಿಸಿ ಇದರ ಬೆನಿಫಿಟ್ ಅನ್ನ ಪಡಿಬಹುದು.